ಮಕ್ಕಳೇ, ಗಣಿತ ಕಷ್ಟಕರವಾದ ವಿಷಯ ಎಂಬುದು ಜನ ಅಭಿಪ್ರಾಯ. ಆದರೆ ಪ್ರತಿಯೊಂದು ಪದಗಳ ಅರ್ಥ ಮತ್ತು ಹೇಳಿಕೆಗಳ ಅರ್ಥವನ್ನು, ನಿರೂಪಣೆಗಳನ್ನು ಸರಿಯಾಗಿ ತಿಳಿದುಕೊಂಡಾಗ ಗಣಿತ ಆಮೂಲಾಗ್ರವಾಗಿ ಅರ್ಥವಾಗುತ್ತದೆ. ಉದಾಹರಣೆಗೆ ಗಣಿತದ ಮೂಲಕ್ರಿಯೆಗಳು. ಮೂಲ ಮೂಲ ಅಂದರೆ ಮೂಲಭೂತ. ಉದಾಹರಣೆಗೆ ಮೂಲಭೂತ ಅವಶ್ಯಕತೆಗಳು, ಮಾನವನ ಮೂಲಭೂತ ಅವಶ್ಯಕತೆಗಳು ಅಂದಾಗ ಎಸೆನ್ಷಿಯಲ್ ಫಂಡಮೆಂಟಲ್ ನೀಡ್ಸ್, ಅದು ಬೇಕೇ ಬೇಕು ಅನ್ನೋದು, ಅದಿಲ್ಲದೆ ಆಗೋದಿಲ್ಲ ಅನ್ನೋದು, ಅಂತಹ ಅಂಶಗಳು ಬೇಕಾಗ್ತವೆ. ಮಾನವನ ಜೀವನಕ್ಕೆ ಬೇಕಾದ ಮೂಲಭೂತ ಅಂಶಗಳು ಅಂದಾಗ ಪ್ರಕೃತಿದತ್ತವಾಗಿ ದೊರೀತಕ್ಕಂತಹ ಗಾಳಿ, ನೀರು, ಬೆಳಕು. ನಂತರ ಉಳಿದವೆಲ್ಲ ನಾಗರಿಕತೆ ಬೆಳೆದಂತೆ ಆಗ್ತವೆ. ಹಾಗೆಯೇ ಮೂಲಭೂತ ಹಕ್ಕು, ಮೂಲಭೂತ ಹಕ್ಕು ಅಂದರೆ ಮಾನವನು ಜೀವಿಸುವಂತಹ ರೀತಿ ನೀತಿಯಲ್ಲಿ ನಮ್ಮ ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಎಲ್ಲದಕ್ಕೂ ಕೂಡ ಅಧಿಕಾರಗಳನ್ನು ಸರ್ಕಾರ ಅನುವು ಮಾಡಿಕೊಟ್ಟಿದೆ. ಆಸ್ತಿ ಹಕ್ಕು, ಮಾತನಾಡುವ ಹಕ್ಕು, ವ್ಯಕ್ತಿ ಸ್ವಾತಂತ್ರ್ಯ, ಧಾರ್ಮಿಕ ಹಕ್ಕು ಎಲ್ಲ ಇದೆ. ಹೀಗಿದ್ದಾಗ ಮಾನವ ಸ್ವತಂತ್ರವಾಗಿ ಜೀವಿಸಲು ಸಾಧ್ಯ. ಹಾಗೆಯೇ ಗಣಿತದ ಮೂಲ ಕ್ರಿಯೆಗಳು ಅಂದಾಗ ಮೂಲಭೂತ ಅಂಶಗಳು ಏನೇನು ಬೇಕು, ಮೂಲಭೂತ ಕ್ರಿಯೆಗಳು ಏನು ಅಂದಾಗ ಗಣಿತ ಅಂದ ತಕ್ಷಣ ಕೂಡುವುದು, ಕಳೆಯುವುದು, ಗುಣಿಸುವುದು, ಭಾಗಿಸುವುದು, ಈ ಕ್ರಿಯೆಗಳು ಬರ್ತವೆ. ಇದು ಮಗುವಿಗೆ ಗೊತ್ತಾಗಬೇಕು. ಕೂಡುವುದು, ಕೂಡುವುದರ ಸಂಕೇತ ಪ್ಲಸ್, ಓದುವುದು ಪ್ಲಸ್, ಕೂಡುವುದರ ಉತ್ತರ ಮೊತ್ತ, ಹಾಗೆ ವ್ಯವಕಲನ ಅಥವಾ ಕಳೆಯುವುದು ಮೈನಸ್, ಮೈನಸ್ ಓದುವುದು. ಇದರಲ್ಲಿ ಉತ್ತರವನ್ನು ವ್ಯತ್ಯಾಸ ಅಂತ ಕರಿತೀವಿ. ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂದರೆ ಅದು ಕಳೆಯ ಲೆಕ್ಕ. ಗುಣಾಕಾರದಲ್ಲಿ ಉತ್ತರ ಗುಣಲಬ್ಧ, ಭಾಗಾಕಾರದಲ್ಲಿ ಉತ್ತರ ಭಾಗಲಬ್ಧ. ಹಾಗೆಯೇ ಸಂಕೇತಗಳು ಸರ್ವೇ ಸಾಮಾನ್ಯ. ಈ ಬರೆದ ತಕ್ಷಣ ನಾವು ಓದ್ತೀವಿ, ಆದರೂ ಇಲ್ಲಿ ಸೂಚನೆ ಕೊಟ್ಟಿದ್ದೀನಿ ಓದೋದಂಗೆ ಅಂತ.
ಯಾಕೆಂದರೆ ಪ್ಲಸ್ಸು ಇಂಟು ಒಂಥರ ಕನ್ಫ್ಯೂಷನ್ ಆಗ್ತದೆ. ಇವು ಗಣಿತದ ಮೂಲಕ್ರಿಯೆಗಳು. ಇದನ್ನು ಸ್ವಲ್ಪ ಪಾಯಿಂಟ್ ಔಟ್ ಮಾಡಿಕೊಂಡು ಆಗಾಗ್ಗೆ ನೋಡ್ತಾ ಇದ್ದರೆ ಎರಡು ದಿನದಲ್ಲಿ ಅದು ಮನದಟ್ಟಾಗುತ್ತೆ. ಮನದಟ್ಟಾಗದೆ ಯಾವುದೇ ಅಂಶವನ್ನು ಮೆಲುಕು ಹಾಕಲಾಗುವುದಿಲ್ಲ. ಮೆಲುಕು ಹಾಕದೆ ಅದು ಜೀರ್ಣವಾಗುವುದಿಲ್ಲ, ಮನೋಗತ ಆಗೋದಿಲ್ಲ. ಅದನ್ನು ವಿದ್ಯಾರ್ಥಿಗಳು, ನಿಮ್ಮ ಮಕ್ಕಳು ಅಷ್ಟೇ ಅಲ್ಲ, ಪೋಷಕರಾದ ನೀವು ಕೂಡ ಇದರ ಬಗ್ಗೆ ಸ್ವಲ್ಪ ಅರಿವಿದ್ದರೆ ಸಂತೋಷದಿಂದ ಮಕ್ಕಳನ್ನು ಓದು, ಬರಿ ಅಂತ ಹೇಳ್ತೀರಿ. ಧೈರ್ಯವಾಗಿ ಎಲ್ಲ ಸಮಸ್ಯೆಗಳಿಗೂ ಅವ್ರ ಜೊತೆ ನಿಂತ್ಕೊಳ್ತೀರಿ. ಆವಾಗ ಮಗುವಿಗೆ ಶಾಲೆಗೆ ಹೋಗುವ ಅಥವಾ ಕಲಿಯುವ ವಿಷಯದಲ್ಲಿ ಯಾವತ್ತೂ ಕೂಡ ಹಿಂಸೆ ಆಗೋದಿಲ್ಲ. ಇದು ಗಣಿತದ ಮೂಲಕ. Take down.